ನಮಸ್ಕಾರ ಈ ವಿಡಿಯೋದಲ್ಲಿ ನೀವು ಬಿಬಿಎಂಪಿ ಇಖಾತಾ ಅರ್ಜಿ ಸಲ್ಲಿಸುವ ಸಂಪೂರ್ಣ ಪ್ರಕ್ರಿಯೆಯನ್ನು ಹೆಜ್ಜೆ ಹೆಜ್ಜೆಗಾಗಿ ತಿಳಿಯಬಲ್ಲಿರಿ ಆದ್ದರಿಂದ ಕೊನೆವರೆಗೆ ನೋಡಿ ಹಂತ ಒಂದು ಅಗತ್ಯವಿರುವ ದಾಖಲೆಗಳು ತಯಾರಿಸಿ ಇಖಾತಾ ಅರ್ಜಿಗೆ ಈ ಕೆಳಗಿನ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಅಥವಾ ಫೋಟೋ ತೆಗೆದುಕೊಳ್ಳಿ ಆಧಾರ್ ಕಾರ್ಡ್ ನೋಂದಾಯಿತ ಡೀಡ್ ಕೊನೆಯ ಪ್ರಾಪರ್ಟಿ ಟ್ಯಾಕ್ಸ್ ರಶೀದಿ ಬೆಸ್ಕಾನ್ ವಿದ್ಯುತ್ ಬಿಲ್ ಇನ್ಕಂಬರೆನ್ಸ್ ಪ್ರಮಾಣಪತ್ರ ಮನೆಯ ಫೋಟೋ ಮತ್ತು ಜಿಪಿಎಸ್ ಲೊಕೇಶನ್ ಸ್ಕ್ರೀನ್ಶಾಟ್ ಹಂತ ಎರಡು ಈ ಆಸ್ತಿ ಪೋರ್ಟಲ್ ಬ್ರೌಸರ್ನಲ್ಲಿ ಈ ವೆಬ್ಸೈಟ್ ತೆರೆಯಿ ಮೊಬೈಲ್ ನಂಬರ್ನು ನಮೂದಿಸಿ ಒಟಿಪಿ ಮೂಲಕ ಲಾಗಿನ್ ಆಗಿ ಹಂತ ಮೂರು ನಿಮ್ಮ ಆಸ್ತಿ ಹುಡುಕಿ ಪೋರ್ಟಲ್ನಲ್ಲಿ ಆಸ್ತಿ ಹುಡುಕಿ ಆಯ್ಕೆ ಮಾಡಿ ನಿಮ್ಮ ವಾರ್ಕ್ ಮಾಲೀಕನ ಹೆಸರು ಅಥವಾ ಗತುವ ಸಂಖ್ಯೆಯ ಮೂಲಕ ಹುಡುಕಬಹುದು ಹಂತ ನಾಲ್ಕು ಡ್ರಾಫ್ಟ್ ಈ ಖಾತಾ ಪರಿಶೀಲನೆ ಮಾಡಿ ಆಸ್ತಿ ಪತ್ತೆಯಾದ ಮೇಲೆ ಡ್ರಾಫ್ಟ್ ಖಾತಾ ಡಾಕ್ಯುಮೆಂಟ್ ತೋರಿಸಲಾಗುತ್ತದೆ ಇದರಲ್ಲಿ ಹೆಸರು ಜಾಗದ ವಿವರ ಪ್ರಮಾಣ ಪಿಐಡಿ ಇತ್ಯಾದಿ ವಿವರಗಳು ಇರುತ್ತವೆ ಹಂತ ಐದು ಅಂತಿಮ ಮಾಹಿತಿ ಸಲ್ಲಿಸಿ ಈ ಹಂತದಲ್ಲಿ ಎಲ್ಲಾ ವಿವರಗಳನ್ನು ಸರಿಯಾಗಿ ನಮೂದಿಸಿ ಆಧಾರ್ ಬಿಲ್ ಡೀಡ್ ಮತ್ತು ಇತರ ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಹಂತ ಆರು ಅರ್ಜಿ ಶುಲ್ಕ ಪಾವತಿಸಿ ನೂರ ಇಪ್ಪತ್ತೈದು ರು ಅರ್ಜಿ ಶುಲ್ಕವನ್ನು ಆನ್ಲೈನ್ ಮೂಲಕ ಪಾವತಿಸಿ ಪಾವತಿ ಮಾಡಿದ ನಂತರ ರಶೀದಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಿ ಹಂತ ಏಳು ಪರಿಶೀಲನೆ ಪ್ರಕ್ರಿಯೆ ನೀವು ನೀಡಿದ ಮಾಹಿತಿಯನ್ನು ಸಿಸ್ಟಂ ಕಾವೇರಿ ಮತ್ತು ಬೆಸ್ಕಾಂ ಡೇಟಾಬೇಸ್ ಜೊತೆ ಪರಿಶೀಲಿಸುತ್ತದೆ ಅರ್ಜಿ ತ್ವರಿತವಾಗಿ ಅಂಗೀಕಾರವಾಗಬಹುದು ಅಥವಾ ಲೋಟಫ್ ಇನ್ಸ್ಪೆಕ್ಷನ್ಗೆ ಹೋಗಬಹುದು ಹಂತ ಎಂಟು ಈ ಖಾತ ಡೌನ್ಲೋಡ್ ಮಾಡಿ ಅರ್ಜಿ ಅಂಗೀಕಾರವಾದ ಮೇಲೆ ಆಫಿಷಿಯಲ್ ಪೋರ್ಟಲ್ನ ಡೌನ್ಲೋಡ್ ವಿಭಾಗದಲ್ಲಿ ಹೋಗಿ ಈ ಖಾತಾ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಿ ಅಂತಿಮ ಭಾಗ ಈ ಮಾಹಿತಿ ಉಪಯುಕ್ತವಾಯಿತೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧನ್ಯವಾದಗಳು